ನಮಸ್ತೆ. ಇವತ್ತಿನ ನಮ್ಮ ಮನೆಯ ganeshahabba ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋದಿಕ್ಕೆ ಬಂದಿದ್ದೀನಿ. ಗೌರಿಯನ್ನು ಅರಿಶಿಣದಿಂದ ಮಾಡಿ ಆಚರಿಸ್ತೀವಿ. ಗಣೇಶನ ಹುತ್ತದ ಮಣ್ಣಿನಿಂದ ಗಣೇಶನ ಮಾಡಿಕೊಂಡು ನಾವು ತುಂಬ ಸರಳವಾಗಿ ಆಚರಣೆ ಮಾಡ್ತೀವಿ ganeshahabbaನ. ಇಲ್ಲಿ ಗಣೇಶನ ಮಾಡಿಟ್ಕೊಂಡು ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ನಂತರ ಗಣೇಶನಿಗೆ ಗಣೇಶನ ತಾಂಬೂಲ ಕೊಟ್ಬಿಟ್ಟು ಬರ ಮಾಡ್ಕೊಳ್ತೀನಿ. ಬರ ಮಾಡ್ಕೊಂಡಿರೋ ನಂತರ ರಕ್ತ ಚಂದನ ಅರ್ಪಿಸ್ತೀನಿ. ಅವನಿಗೆ ರಕ್ತ ಚಂದನ ಅಂದರೆ ತುಂಬ ಇಷ್ಟ ಗಣೇಶನಿಗೆ. ಇದು ಪೌಡರ್ ರೂಪದಲ್ಲಾದರೂ ಸಿಗುತ್ತೆ, ಇಲ್ಲಾಂದರೆ ಸ್ಟಿಕ್ ರೂಪದಲ್ಲಾದರೂ ಸಿಗತ್ತೆ ಗ ರಕ್ತ ಚಂದನ. ಮಾಮೂಲಿ ಚಂದನ ಕೂಡ ಅರ್ಪಿಸ್ಬೋದು. ನಾನು ನಾನು ಇಟ್ಕೊಂಡಿರ್ತೀನಿ ಗಣೇಶ ಪೂಜೆಗೆ ಅಂತಲೇ ರಕ್ತ ಚಂದನ. ಸೊ ಹಾಗಾಗಿ ನಾನು ರಕ್ತ ಚಂದನ ಅರ್ಪಣೆ ಮಾಡಿದೆ ಗಣೇಶನಿಗೆ. ನಂತರ ಈ ಗೊಂಚಲು ಬೇಲದ ಕಾಯಿ, ಬಿಲ್ವದ ಕಾಯಿ, ಸೀತಾಫಲ ಮತ್ತು ಹುಣಸೆಕಾಯಿ, ಜೋಳದ ತೆನೆ ಎಲ್ಲ ಇರುವಂತಹ ಈ ಒಂದು ಗೊಂಚಲು ಕೂಡ ಗಣೇಶನಿಗೆ ತುಂಬ ಪ್ರಿಯವಾದದ್ದು. ಇದು ಈ ಗೊಂಚಲನ್ನು ಕೂಡ ನಾನು ಗಣೇಶನಿಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ಇದಾದ ನಂತರ ಮನೆಯಲ್ಲಿ ಮಾಡಿರುವಂಥ ನೈವೇದ್ಯಗಳನ್ನು ಅರ್ಪಣೆ ಮಾಡ್ತೀನಿ. ಗೋಧಿ ಹಿಟ್ಟಿನಿಂದ ಮಾಡಿರೋ ಮೋದಕ ಅರ್ಪಣೆ ಮಾಡ್ತಾಯಿದ್ದೀನಿ. ನಂತರ ಕಡಲೆಕಾಳು, ಪಂಚಕಜ್ಜಾಯ ಮತ್ತು ಕಡಲೆಕಾಳಿನ ಉಸುಳಿ ಇಷ್ಟನ್ನು ಮಾಡಿಕೊಂಡು ಅರ್ಪಣೆ ಮಾಡ್ತಾಯಿದ್ದೀನಿ. ಮತ್ತು ಇದಾದ ನಂತರ ಗಣೇಶನಿಗೆ ಮತ್ತು ಬಿದಿರು, ಅವನಿಗೆ ತುಂಬ ಇಷ್ಟ ಗಣೇಶನಿಗೆ ಬಿದಿರು ಅಂದರೆ. ಸೊ ಬಿದಿರನ್ನು ಅರ್ಪಣೆ ಮಾಡ್ತೀನಿ. ನಂತರ ಕಬ್ಬು, ಕಬ್ಬು ಅಂದರೆ ತುಂಬ ಇಷ್ಟ ಗಣೇಶನಿಗೆ. ಸೊ ಕಬ್ಬು ಕಬ್ಬಿನ ಕಬ್ಬನ್ನು ಕೂಡ ಅರ್ಪಣೆ ಮಾಡ್ತಾಯಿದ್ದೀನಿ. ಇದಾದ ನಂತರ ಮತ್ತು ಹ ನೈವೇದ್ಯ ಎಲ್ಲ ಮಾಡಿದ ನಂತರ ಹಣ್ಣುಗಳು, ಕೆಲವು ಹಣ್ಣುಗಳನ್ನು ಇಟ್ಕೊಂಡು ಅದು ಕೂಡ ಗಣೇಶನಿಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ಇಷ್ಟು ಸರಳವಾಗಿ ನಮ್ಮನೆ ಪೂಜೆ ಇರುತ್ತೆ. ಎಲ್ಲರಿಗೂ ಆ ಗಣೇಶ ವಿಘ್ನ ವಿನಾಶಕ ಒಳ್ಳೇದು ಮಾಡಲಿ, ಆರೋಗ್ಯ ಆಯುಷು ನೆಮ್ಮದಿ ಕೊಟ್ಟು ಹರಸಲಿ. ಮುಂದಿನ ಗಣೇಶ ಹಬ್ಬದಷ್ಟೊತ್ತಿಗೆ ನಿಮ್ಮ ಎಲ್ಲರ ಇಚ್ಛೆಯನ್ನು ಆ ಗಣೇಶ ಈಡೇರಿಸಲಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ನನ್ನ ಪೂಜೆ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, ಬಾಯ್, ಮತ್ತೆ ಸಿಗ್ತೀನಿ.